ಬೇಡ ಸೋಗ ಎಲ್ಲ ಮರಿಗೆ ಮೇವ್ ಕಟ್ಟೋಣ, ಎದ್ದು ಬಾ.
ಕಟ್ಕೋಬೇಕಾರ ಬಿಟ್ಕೋ, ನಾ ಊರ್ಗ್ ಹೋಗ್ಕೊ. ಗೊತ್ತಾಗ್ಲಿ ಒಂದಿಟ ಯಾಕಾರ ಮಾಡಿ ನೀವು ನಮ್ಮ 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 ಅನ್ಬೇಕು ನೋಡ, ಹಂಗ ಮಾಡ್ತಾನೆ ನೋಡಂಕ್ಯ ಅಂತವ್ರ ಮನಿಗ್ ಹೋಗಿ.
ಏ ಮೇವ್ ತಗೋ, ಹಾ ಮೇವ್ ತಗೋ, ಕಚ್ಚತ್ತ ಹೊಂಟಿ ನೀನ್ ಏನ್ ಹಾತನ ಮಾತ?
ನೀ ನನ್ ಜೋಡ್ ಜಗಳ ಮಾಡಕ್ ಹೋಗ್ಬೇಡ, ನಾ ಹೋಗಾಕಿಲ್ಲ ಅವ್ರ ಊರಿಗೆ.
ಮತ್ ಹರ ಅಂದ್ರೆ ತಡ್ಕೊಂಡ್ ಹಾತನ ನನಗ. ಮತ್ತೆ ಮೇಡ್ ಕೇಳ ಮಾತೇನ.
ನಾ ಏನ್ ಮಾಡ್ಲಿ, ನಾ ಹೋಗಾಕಿಲ್ಲ ನಮ್ ತವ್ರ ಮನಿಗೆ.
ಆ ಕೈಚೀಲ ಹೋಗೋದ ಮೇವ್ ತಗೋರಾಗ
ನಾ ಹೋಗಂಗಿಲ್ಲ,
ಏನ್ ಹಾತನ ಮಾತ?
ನಾ ಹೋಗಾಕಿಲ್ಲ ನೋಡ್ ನಮ್ ತವ್ರ ಮನಿಗೆ.
ಸುಳ್ಳ ಹೇಳಿ ಕೇಳ ಮಾತ್, ಬಡಿಸಾಕ್ ಹೋಗ್ಬೇಡ.
ನೀ ಬಡಿಬೇಡ ಹೇಳ್ತಾನ ಅಷ್ಟ.
ಹೇಳಿ ಅರ್ಥ ಆಗ್ತಿಲ್ಲ. ಹಾ ನಿನ್ಗೆ ಏನ್ ಹಾತನ?
ಎಟ್ ಬಡ್ತಿ ಬಡಿ, ನೀ ನಾ ಊರ್ಗ್ ಹೋಗಾಕಂದ್ರ ಹೋಗಾಕಿ ಇವತ್ತ.
ಹಾ ಏನ್ ಹಾತನ? ಹಾ
ನೀ ಎಟ್ ಬಡ್ತಿ ಬಡಿ, ನಾ ಊರ್ಗ್ ಹೋಗಾಕಂದ್ರ ಹೋಗಾಕಿ ಇವತ್ತ.
ಹಿಂಗೆ ಮತ್ ಅಲ್ತ ಕೇಳಾತೈತ ನಿನ್ಗೆ. ಹ್ಮ್
ಎದಕ್ ಬಡತೀನಿ ನನ್ನ?
ಸುಮ್ಮನೆ ಅದು ವಜಕ್ ನೋಡಿ ಮತ್ತ
ನಾ ಬರುದಿಲ್ಲ ಅಂತ ಹೇಳ್ತೀನಿ, ನಾ ಬರುದಿಲ್ಲ. ನಾ ಊರ್ಗ್ ಹೋಗಾಕಂತ ಹೇಳ್ತಾ ಮಾತ್ ಬಡಿಯತಾನ.
ಒಂದ್ ಜಾಸ್ತಿ ಹೋದ್ನ ಸತ್ತ ಹೊಕ್ಕಿನಿ ಮತ್ತ.
ಎದಕ್ ಬಡಿಯತೀನಿ ನನ್ನ? ನಮ್ಮ ಊರ್ಗ್ ಹೋಗನ್ನ ಅಂತ ಹೇಳ್ತೀನ.
ಸುಮ್ ಬಡಿಸೋನ್ ಸಾಯ್ಬೇಡ, ವಜಕ್ ನಡಿ ಮತ್ತ.
ನಾ ಬರುದಿಲ್ಲ ಅಂತ ಹೇಳ್ತೀನಿಲ್ಲ, ನಮ್ಮ ಊರ್ಗ್ ಹೋಗನ್ನ.
ನೀನು ಮುಗಿತನ ಮಾತು ಅಂದೇನ ತವ್ರ ಮನೆಗ.
ನಿನ್ಗೇನಾಗತೈತಿ? ನನ್ ಸುತ್ತ ಯಾಕ ಗಂಟು ಬಿದ್ದಿ ಬೆಳಗಿಂದ?
ಮತ್ತ ಅಲ್ಲಿ ಅಡಿಗೆ ಮಾಡ್ದ ಏನ್ ಮಾಡ್ದ, ಎದಕ್ ಹೊಂಟೆ ತವ್ರ ಮನೆಗೆ? ಹ
ನಿನ್ನೆ ಬಡ್ದಿ ಇವತ್ತು ಬಡ್ದಿ ನೋಡ್ತೀನಿ ನಿನ್ನ.
ಏನ್ ಗೈಸ್ ಇಟ್ಟಿ ಅನ ಅಲ್ಲಿ? ಎದ್ ನಡಿ ಅಷ್ಟ ಹೇಳತನ ಮತ್ತ.
ನಾ ಬರುದಿಲ್ಲ, ಏನ್ ಬೇಕಾದಾಗ್ಲಿ ಇವತ್ತು.
ನೀನ್ ಹಾದಿ ಹಾದಿ ಚಲೋ ನುಲ್ಕು ಮತ್ ನೀನ್ ಕೂದ ಕೊಲ್ತನ ಮತ್ತ.
ನಾ ಹೋಗಂಗಿಲ್ಲ. ಬಡದ್ ಬಡದ್ ಇಡಾತ ನಿನ್ನಿಂದ
ಯಾಕಕ್ಕ ಅಣ್ಣ ನೀವ ಜಗಳ ಆಡತ್ತಾರಲ್ಲ?
ನಿನ್ನಿಂದ ಆಯ್ತೈತ್ ಬಾಯಪ್ಪ ಅವ್ನ್ ಸಡಗ್ರ.
ಅಕ್ಕ, ನಾ ಇಲ್ಲೇ ನೀರ್ ಹಸಾಕ್ ಬಂದೀನಿ. ಬೆಳಿಗ್ಗಿಂದ್ರ ನಿಮ್ಮ ಯಜಮಾನ್ರ ಹಂಗ ಬಡ್ದ ಬಿಡ್ಯಾತಾರು. ಅದ್ ಸೌಂಡ್ ಕೇಳಿ ನಾವ್ ಬಂದಿವು. ಏನಾಗೈತಿ ಅಕ್ಕ?
ಅವನ್ ಹಂಗ ಬಿಡಪ್ಪ, ಏನ್ ಮಾಡ್ತೀನಿ ನಮ್ಮ ಮನೆ ಬಾರ. ಬಡಿಸ್ಕೊಂಡ್ ಬಡಿಸ್ಕೊಂಡ್ ಇಡಾತ ನಿನ್ನಿಂದ. ಬರೇ ಮಂದಿ ಇದಕ್ಕಾಗಿ ನಮ್ ಬಡಿಯಾತಾನ, ಏನ್ ಮಾಡೋದು
ಎದ್ರ ಸಂಬಂಧ ಅಕ್ಕ ಇದು ಜಗಳ?
ಏನ್ ಮಾಡೋದು ಬಿಡಪ್ಪ. ಇರ್ತಾರಲ್ಲ ಮನ್ಯಾಗ ಬೆಂಕಿ ಹಚ್ಚವ್ರ, ಬೆಂಕಿ ಹಚ್ಚಿ ಊರ್ಗ್ ಹೋಗಿದಾರ ಅವ್ರ ತಮ್ಮ ಅವನ್ ಹೆಂಡತಿ.
ಯಾಕಕ್ಕ ಜಗಳ ಆಡತ್ತಾರಿ? ನಿಮ್ ಯಜಮಾನ್ರ ಕುಡು ಬಾಂಬ್ ಬಿಡ್ಯಾತಾರನ?
ಎಲ್ಲಿ ಕುಡ್ತಾನೆ ಅಪ್ಪ ಅವ್ನ ಹೆಣ ಚಂದ ಮಾಡಾಕ? ಏನ್ ಮಾಡ್ತಿ, ಕುಡ್ದೆಲ್ಲ ಏನಿಲ್ಲ. ಹಂಗ ಯಾರ ಸಿಟ್ ತಂದ್ ನನ್ನ ಮೇಲೆ ಹಾಕಿ ಬಿಡ್ಯಾತಾನ.
ಹೌದಕ್ಕ.
ಅಕ್ಕ, ಇಬ್ರೊಳಗ ಒಬ್ರ ಗಪ್ಪಿರ್ರಿ, ಎದಕ್ ಸುಮ್ಮ ಜಗಳ ಆಡತ್ತರಿ?
ಇಲ್ಗಪ್ಪ ಬಾಳ ಆಗೈತಮ್ಮ ಅವಂದ, ಗೊತ್ತಿಲ್ಲ ನಿನಗ. ಎರಡ್ ದಿನದಿಂದ ಬಡಿಯತಾನ ಹಂಗ. ನಿನ್ನೆ ಬಡ್ದ ಸಂಚನ ಅಲ್ಲಿ ಕುರಿಯಾಗ, ಇಲ್ಲಿ ಕರ್ಕೊಂಬಂದ್ ಇವತ್ತು ಇಲ್ಲಿ ಚಂಚನ ಇಲ್ಲಿ ಬಡಿಯತಾನ. ಅದಕ್ಕ ನಾನ್ ನಮ್ ತವ್ರ ಮನಿಗ್ ಹೋಗ್ಕಂತ ಇವ್ನ ಜೋಡ ನನ್ ಜೀವನ ಆಗೋಲ್ಲ, ಹೋಗೇ ಬಿಡ್ತಾನ.
ಏನ್ ಮಾಡ್ತಿ ನೋಡಕ್ಕ.
ಈಗ ಬಂದಿವ ತಂಗಿ ಬಾ.
ಅವಾಗ ಎಲ್ಲಿಗಾರನ?
ಅವಾದು ಹೊಲಕ್ಕೂ ಯಾರು ಬರ್ಕೊಂಡ್ರಿ.
ಹ್ಮ್
ಏನವ ತಂಗಿ ಪಂಚಮಿ ಬಂದಿ ಆಮೇಲೆ?
ಹ್ಞೂ ಏನ ಕರ್ಯಾಕ್ ಬಂದಿದ್ರಲ್ಲ ಇಲ್ಲಿ ಮಠ, ಮತ್ ನನ್ ಮನಿ ಮಠ, ಅದಕ್ಕಾಗಿ ಬಂದ ನೀ.
ಹಂಗ್ಯಾಕ್ ತಿರ್ಕೋತಿವ, ನಮ್ಮ ಹೊಲ ಕೆಲ್ಸ ಇದ್ವು, ಬಂದಿ ಚಲೋನ ಆತು. ಪಂಚಮಿ ಮುಸ್ಕೊಂಡ ಹೋಗಕ್ಕೆ ತಗೋ. ಏನ್
ಹಾ ಪಂಚಮಿಗೆ ಬಂದನಂತ ನೀವ್ ತಿಳ್ಕೊಂಡ್ರಿ, ಅಲ್ಲಿ ನಿಮ್ಮ ಮಾವನ ಜೋಡಿ ಜಗಳ ಮಾಡಿ ಬಂದನ್ನ.
ಜಗಳ ಜಗಳ ಏನಾಗೈತೆ?
ಆ ಒಟ್ಟ ನನ್ ಮಾತ್ ಕೇಳಾಕ್ತಾ ಇರಲ್ಲ. ಅವ್ರ ತಮ್ಮ ಅವ್ರ ತಮ್ಮನ ಐತಿ ಊರ್ ಹೋಗ್ಯಾರ, ಅವ್ರ ಒಟ್ಟ ಬರಾಕ್ತಾ ಇರಲ್ಲ. ಇವ ಅವ್ರ ಬರುವಾರ ಅಂತ ಅಂದದಕ್ಕಾಗಿ ಬರೋ ಕಳ್ಸಿದಾನಿ.
ಆಯ್ತು, ನಾ ಬರ್ತನು, ಬಂದ್ ಕಿರಿಂದ ಕೇಳೋಣ ಏನ್ ಜಗಳ ಏನ ಎಲ್ಲ ಕೇಳೋಣ, ಕೇಳಿಸಿ ಮುಗ್ಸೋಣ ತಗೋ. ಅವ್ರು ಹೋದ್ರ ಹೋರ, ಅವ್ರ ಸಂಬಂಧ ನೀವ್ ಯಾಕೆ ಜಗಳಾಡೀರಿ?
ಹಾ ನೀವೊಬ್ಬ ಇದ್ದಿ ಬಾಯ್ ನಾವು ಅವ ಹಂಗ ಅನ್ನತ್ತಾನ, ವಾರ ಹೋಗೋರು ವಾರ ಹೋಗೋರು ಇವ್ರು ನಾವ್ ಅಂತಂದ ಹೋದಾರ ಅರ್ಥ ಹೋಗ್ಬಿಟ್ಟಾರ. ಹುಡುಗಗೂ ಸೇರ್ವಲ್ಲ, ನನಗೂ ಸೇರ್ವಲ್ಲ. ಇವ ಹೆಂಗಿರ್ಬೇಕು ಹೇಳ್ರಿ? ನೀವ್ ನೋಡ್ರ ಕೊಟ್ರಿ ಕೊಟ್ರಿ ಒಂದ್ ದಿನ ಬರ್ಲಿಲ್ಲ ಅಲ್ಲಿ. ಬಂದ್ ಕೆರಂದ ಒಂದ್ ಏನಂತ ಕೇಳಲಿಲ್ಲ ಬಿಡ್ಲಿಲ್ಲ. ಇವ್ ನೋಡ್ರ ಈ ನಮನಿ ಮಾಡತ್ತಾನ, ನಾ ಏನ್ ಮಾಡ್ಬೇಕು? ಅದಕ್ಕ ನಂಗೆ ಬ್ಯಾಸರಾಗಿ ಬಂದ್ಬಿಟ್ಟಿನಿ ಇಲ್ಲಿ.
ತಂಗಿ ಮಾವಾಗ ಫೋನ್ ಹಚ್ಚಿ ಕರೆಸ್ತನು.
ಹಾನ್.
ಫೋನ್ ಹಚ್ಚಿ ಕಿಶಂದ ಏನೇನೈತಿ ಕೇಳಿ ಕಿಶಂದ ಜಗಳ ಬಗೆಹರ್ಸಾಕ್ ಬರ್ತೈತಿ. ಸುಮ್ಮ ಜಗಳಾಡ್ಕೊತ ಹೋಗೋದಾಗ ಏನ್ ಹೊರಗಿರೋದಿಲ್ಲ. ತಂಗಿ ತಲೆ ಕೆಡ್ಸೋಬೇಡ, ಮಾವಾಗ ಫೋನ್ ಹಚ್ಚಿ ಕರೆಸಿ ಮಾತಾಡ್ತಾನು.
ಹಾನ್ ಆಯ್ತಳ, ನನ್ ಮಾತಾಡಂಗಾರ ಏನ್.
ಹಾ,
ಹಾ ಹೇಳ್ಪೋಣ.
ಎಲ್ಲಿದಿರಿ?
ಕುರಿ ಆಗಿದ್ದೆ.
ಕುರಿಯಾಗದಿರಿ. ಆ ತಂಗಿ ಏನೋ ಜಗಳಾಡಿ ಮನಿಗ್ ಬಂದಾಳತ್ತ, ಏನೇನ್ ನಿಮ್ ರಾಡಿ?
ಆಕಿದ ಹಂಗ ಐತಿ.
ಹಾ,
ಆಕಿಗೇನ ಸಾಲಿನ ಅದ್ನ ಕಲಿಸಿರಿ ಆಮೇಲೆ ನೀವ.
ಸಾಲಿ ಕಲ್ಸುದ್ ಕಲ್ಸುದ್ ಬಿಡುದು ಇಲ್ಲಿ ಬಾ, ಇಲ್ಲಿ ಮನಿ ಮಠ ಬಾ, ಬಂದ್ ಮಾತಾಡ್ ಮಾತಾಡ್ನು.
ಏನ ಬರ್ತಾನ ತಗೋ ಬರ್ತಾನ.
ಹ್ಮ್, ದೌಡ್ ಬಾ ಅಂಟ.
ಹಾ
ಆಯ್ತ್, ನಾವ್ ಇಡ್ಲಿ.
ಹಾ.
ಏನ್ ಮಾವ ಈಗ ಬಂದೆ?
ಹಾ ಈಗ ಬಂದಪ್ಪ ಅದ.
ತಂಗಿ ಮಾವ ಅಂತ ನೀರ್ ತಂಬ.
ಸರಿ
ತಗೋ ನೀರು.
ತಾ ತೋ ಚರಿಗೆ ಅಟ್ಯಾಕ್ ಸಿಟ್ಲೆ ಕೊಡಾತಿ ನೀರ.
ಮತ್ತೇನ್ ಮಾತಾಡ್ಬೇಕು ನಿಮ್ಗ?
ಇನ್ನ ಒಗರ ಮುರ್ದಲ್ಲ.
ಮಾವ ಕುಂಡ್ರಲ್ಲ.
ಹ್ಮ್ ಆರಾಮದಿರ್ಲಪ್ಪ?
ಹ್ಮ್ ಆರಾಮ್ ಮಾವ, ನೀವ?
ನಾವು ಆರಾಮದದ.
ಅತ್ತಿದೆಲ್ಲ ಆರಾಮಲ್ಲ ಮಾವ?
ಹಾ ಆರಾಮದಾರ. ಏನ್ ಮಾಡ್ರಿ?
ಏನಿಲ್ಲ, ನಮ್ದು ಹೊಲ ಕೆಲಸ ಇರಲ್ಲ, ಮತ್ತೇನ್ರಿ
ಹಾ ಮಾವ ತೈಲಿಗಾರ.
ಹೊಲಕ್ಕೆ ಹೋಗ್ಯಾರ್ರಿ.
ಹಾ ಯಾವಾಗ ಬಂದಳ? ಎಟ್ಟಕ್ ಬಂದಳ ಈಕೆ?
ಸಂಜೆ ಇದು ಐತರಲ್ಲ ಬಂದು.
ಹಾ
ಮಾವ ಏನ ತಂಗಿ ಜಗಾಡ್ ಬಂದಾವ, ಏನ್ ಕಿರಿಕಿರಿ ನಿಮ್ದ?
ಎಲ್ಲಿ ಬರೇ ಕರಿ ಆಕಿನ ನಿನ್ ಮುಂದೆ ಏನ ಹೇಳ ನಿನ್ ಮುಂದ ಆಕಿ ಮುಂದೆ ಮಾತಾಡ್ತೀನಿ ಕರಿ.
ಹ್ಮ್ ತಂಗಿ ಬಾರವ ಇಲ್ಲಿ.
ಹೇಳಣ.
ಯಾವ ಏನಾಗೈತಿ ಜಗಳ?
ಅವ ಅಲ್ಲೇ ಕುಂತಾನ, ಕೇಳಣ ಏನನ್ನಂದಾನಂತ.
ಮಾವ ಏನಂತಪ್ಪ ತಂಗಿಗೆ?
ನಾ ಏನೂ ಅಂದಿಲ್ಲ ಆಕಿ.
ಮತ್ ಏನೋ ಅನ್ನಲ್ಲ, ಹೆಂಗ್ ಬರ್ತಾಳ ಆಕೆ?
ಆಕಿ ಏನಂದ ಆಕಿ ಬೈಲಿ ಆಕಿನ ಕೇಳ.
ಏನಂದವ?
ಅವ್ರ ತಮ್ಮನ ಹೆಂಡತಿ ಅವ್ರ ತಮ್ಮ ಊರಿಗೆ ಹೋಗಿ ಹದಿನೈದು ದಿನ ಆತ.
ಹ್ಮ್
ಇವ ಬರೇ ನನ್ನ ಕುರಿ ಕಳಿಸ್ತಾನ. ವಜದಾಗ ಒಬ್ಬಾಕಿ ಇರ್ಬೇಕು, ಇವ ತಿರ್ಗಾಡ್ಕೊಂಡ್ ಹೋಗ್ತಾನ. ಹುಡುಗಗೂ ಸೇರವಲ್ಲ, ನಂಗೂ ಸೇರ್ವಲ್ಲಾಗ್ಯಾನ. ಅದ್ರ ಸಂಬಂಧಾಗಿ ಬ್ಯಾರೆ ಅಂದ್ರ ಕೇಳವಲ್ಲಾಗ್ಯಾನ.
ಪವನ್ಯ ಒಂದ್ ಮನ್ತಾನ ನೆಟ್ಟಗ ನಡ್ದಿರ್ತೈತೆ. ಹಾ ಒಂದ್ ನಾಲ್ಕು ದಿವಸ ಅಡ್ಡಾಡಕ್ ಹೋಗ್ಯಾರ.
ಹ್ಮ್
ಹಾ ಅವ್ರ ಅತ್ತ ಹೋಗಲ್ಲ. ನಾವ ದೊಡ್ಡಾರ ಹಿಂಗ್ ಮಾಡ್ರ ಅವ್ರ ಸಣ್ಣಾರ ಹೆಂಗ್ ಮಾಡ್ಬೇಕ?
ಹ್ಮ್
ಹಾ ಈಗೆಲ್ಲಾ ಮುಂದೆ ನಾವ್ ಮಾಡಾರ. ಈಗ ತಿಳ್ಕೊಬೇಕಲ್ವ? ಹಾ ಈಗ ಕೂಡ್ ನಡ್ರೆ ಚಲೋ ಆಕೈತೆ ಏನ್ ಬ್ಯಾರೆ ಒಡ್ಕೊಂಡ್ರೆ ಚಲೋ ಆಕೈತೆ?
ಏ ಕೂಡ್ ನಡ್ರ ಚಲೋ ಆಕೈತ್ರಲ್ಲ.
ಹಾ ಈಗ ಏ ಬ್ಯಾರೆ ಯಾರ ನಾ ಇರ್ತನೋ ನಾ ತವ್ರ ಮನಿಗೂ ಹೊಕ್ಕನಂತಾಳ ಹೊಳ್ಳೆ.
ಹ್ಮ್
ಅದಕ್ಕ ಮಾನಿ ಒಂದ್ ಅಲ್ಲ ಲತ್ತಿ ಆಡಿಸ್ಕೊಂಡಾಳ ನನ್ ಕೈಯಾಗ.
ನನಗೆ ಹೇಳ ಬರ್ತಾನೆ.
ನಾ ಎಷ್ಟ್ ತಿಳಿಸೇಣ ಬ್ಯಾಡ ದೊಡ್ಡ ಕೈ ನೀನೇ ಹಿಂಗ್ ಮಾಡಕ್ ಹೋಗ್ಬೇಡ, ತಿಳ್ಕೊಂಡ್ ಬಾಯ ಮಾಡ್ಕೋತೇನೆ.
ಹ್ಮ್ ಹ್ಮ್
ಏ ನಿನ್ನೆ ಮರಿಗೆ ನಾವ್ ಕಟ್ಟ ಅಂದ್ರ ಕಟ್ಟಿಲ್ಲ, ಅಡಿಗೆ ಹರಿಯಾವತ್ತದ ಅಡಿಗೆ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾ ಹಂಗ ಬ ಒಡ್ಬಂದ ಇರ್ತವ್ರ ಮನಿಗೆ.
ನೋಡೋ ಮಾವ ಹಿಂಗ ಅನ್ನತಾನ ಹೆಂಗ?
ಅವ್ನ್ ಜಗಳ ಮಾಡುದು ಇದು ಮಾಡುದು ಆದ್ರ ನಂಗ ಆಗಂಗಿಲ್ಲನ.
ಹ್ಮ್
ಅವರು ಸರಿಯಾಗಿ ಕೆಲಸ ಮಾಡ್ಬೇಕು, ನಾನು ಮಾಡ್ಬೇಕು, ಹಂಗಿದ್ರ ನಾನು ಹೋಗಾಕಿ.
ಹ್ಮ್
ಮತ್ತಿಲ್ಲ ಅವ್ರಿಗೊಂದ ನಮ್ಗೊಂದ ಅಂತಂದ್ರ ನಾ ಈಗ ಹೋಗಂಗಿಲ್ಪ.
ಏ ಬ್ಯಾರ್ ಕೊಟ್ರೆ ಇರ್ತನೋ ಇಲ್ಕ ಇರಂಗಿಲ್ಲ ಅಂತಾಳ.
ಹ್ಮ್
ಅಂದ್ರ ಈಕೆ ಮನ್ತನ ಹೊಡಿಯೋ ಪ್ಲಾನ್ ಇಲ್ಲ ಇದ. ನಿಮ್ಗ ಹೆಂಗ ಅನಸ್ತತಿ ಹೇಳ ನೋಡ್ರಿ.
ನೋಡುವ ತಂಗಿ, ಮಾವಾರ ಹಿಂಗ ಹೇಳತ್ತಾನ, ನಿಮ್ ಮುನ್ನೂರ್ ಮುನ್ನೂರ್ ನಾಲ್ಕುನೂರ್ ಕುರಿ ಅದಾವು, ಮಾಡ್ಕೊಂಡ್ ಹೋದ್ರ ರಗಡ ಐತಿ ಸುಳ್ಳ. ಅವ್ರ ಹಂಗನತ್ತಾರ, ಇವ್ರ ಹಿಂಗನತ್ತಾರ, ಅವ್ರ ದಗದ ಮಾಡೋರು ಇವ್ರ ದಗದ ಮಾಡೋರು, ಅದನ್ನೆಲ್ಲ ತಲ್ಯಾನ್ ತೆಗೀರಿ, ಚಂದಂಗಿ ನಡ್ರಿ. ಮಂದಿ ನೋಡಿ ಒಂದ್ ನಾಲ್ಕು ಮಾತಾಡೋಂಗ ಆಗ್ಬಾರ್ದು.
ಏನ್ ಮಾಡೋದೇನ ಅದಕ್ಕ ಕೇಳೇನ ಅವನ. ಅವರು ಚೆನ್ನಾಗಿ ಇರ್ಬೇಕು, ನಾನು ಚೆನ್ನಾಗಿ ಇರಾಕಿ.
ಅದನವ ನಾವು ಅವಂಗೂ ಹೇಳ್ತೇವ, ನಿಮ್ಗೂ ಹೇಳೇ ಕಳ್ಸ್ ಕಳಿಸ್ತೇವ.
ಏ ಬರ್ತಾರ ಅವ್ರು, ಇನ್ನೊಂದ್ ಎರಡು ದಿವಸ ಬರ್ತಾರ ಊರಿಗೆ.
ಹ್ಮ್
ಮತ್ ಇನ್ ಆಗು ನಾನ
ಅದನ್ ನಡಿದನಪ್ಪ ಎಲ್ಲ ಮನಿ ಮನಿ ಜಗಳ ಇರೋದನ.
ಹಾ ನೀನ ದೊಡ್ಡ ಕೈ ಸಹಿಸ್ಕೊಂಡ್ ನಡಿ ಅಂತ ಹೇಳ್ತಾನ ನಾನು.
ಹ್ಮ್ ಹಂಗೆ ಮಾವ ಹೇಳ್ದಂಗ ಕೇಳ್ಕೊತ ಹೋಗುವ.
ಹಾ.
ಪಂಚಮಿ ಬಂದ್ ಇನ್ನೊಂದ್ ನಾಲ್ಕು ದಿನ ಇದ್ದು ಹೋಗ್ಯ ಮಾವ ಹೇಳ್ತ ನಾರಾಯಣ ಮಾವ ಇನ್ನೊಂದ್ ನಾಲ್ಕು ದಿನ ಬಿಟ್ಟ ಪಂಚಮಿ ಬಂದ್ ಇನ್ನೊಂದ್ ಎಂಟ ದಿನದಾಗ
ಇಲ್ಲ, ಅಲ್ಲಿ ಕುರಿಯಾಗು ಯಾರು ಅಡಿಗೆ ಮಾಡೋರು ಇಲ್ಲ, ಅಂದ್ರೆ ಈಕೆ ಅಡಿಗೆ ಮಾಡಕ್ಕೆ
ಬರೋದ್ ಬಂದ ಮತ್ ಮುಗ್ಸ್ಕೊಂಡ್ ಹೋಗ್ತಾಳ ಪಂಚಮಿ ಮಾವ.
ಇಲ್ಲ. ಆಕೆ ಅವ್ರ ಮಾತ ಅವ್ರು ಬಂದ್ಬಾಕ ಬರವಾಳಾಕ ಈಗ ಕರ್ಕೊಂಡ್ ಹೋಗೋಣ.
ಹ್ಮ್
ಆಯ್ತಾ, ಹೋಕನ್ ನಾನು. ಅವ ಮತ್ತ ಅಡಿಗೆ ಮಾಡಾರ ಯಾರ, ಅವ ಸ್ವಲ್ಪ ಅನ್ನೋದು ಯಾಕನ ಹೋಕನೇ. ಮತ್ತ ಅವ್ರು ಬಂದ್ರ ಅಂದ್ರ ಬೇಕಾದ್ರ ಬರ್ತಾನ ನಾಲ್ಕು ದಿನ.
ಆಯ್ತು ನಡೀತವ್ರಿ.
ಹಾ ನಡಿ ಮಾವ ಹಂಗಾರ ನಡಿತಂಗೆ.
ಹ್ಮ್
ಹಾ.
ಮಾವ ನಡೀತೀರಿ?
ಹಾ ನಡೀತವ್ರಿ.
ನಡೀತಂಗೆ ಚೆನ್ನಾಗಿ ಹೋಗ್ರಿ ಅಣ್ಣ, ಜಗಳ ಪಗಳ ಮಾಡಕ್ ಹೋಗ್ಬ್ಯಾಡ್ರಿ.
ಹಾ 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 ಇಲ್ಲ ಇರ್ತವ್ರಿ,
ಹಂಗೇನಾರ ತಂಗಿ ಫೋನ್ ಮಾಡ್ನಿ.
ಹಾ ರೀ.
ನಡೀತವ್ರಿ.
ನಡೀರಿ ಮಾವ ಹಂಗಾರ. ಸಮಾಧಾನ ಹೋಗ್ರಿ.
ಹಾ.